ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ವಿಜಯಾನಂದ್.
ಕಾಶಪ್ಪನವ್ರು ನಿನ್ನೆ ಮಾತಾಡ್ತಾರೆ.
ನೋಡ್ರಿ, ಹಂದಿಗಳ ಬಗ್ಗೆ ನಾನು ಪ್ರಶ್ನೆ ಕೇಳಬೇಡ. ಹಂದಿ ಇದ್ದಂಗೆ ಅದು. ಇದೇ ಕೂಡಲ ಸಂಗಮ ಸ್ವಾಮಿಗಳ್ನ ಯಾರ್ಯಾರು ದಿಲ್ಲಿ ಕರ್ಕೊಂಡು ಹೋಗ್ಯಾರ ಅವ್ರ ಮಕ್ಕಳಿಗೆ ಅವ್ರ ಹೆಂಡ್ರಿಗೆ ಟಿಕೆಟ್ ಕೊಡಲಿಕ್ಕೆ? ನಾವು ಒಮ್ಮೆರೆ ಯಾರು BJP ನಾಯಕರ ಬಳಿ ಕರ್ಕೊಂಡು ಹೋಗಿನ ನನಗೇನು ಮಂತ್ರಿ ಮಾಡಿರಿ ಅಥವಾ ನಮ್ಮದು ಕೂಡಲ ಸಂಗಮ ಸ್ವಾಮಿಗಳ ಸಂಬಂಧ ಮೀಸಲಾತಿ. ನನ್ನ ರಾಜಕೀಯ ಭವಿಷ್ಯಕ್ಕಾಗಿ ಕೂಡಲ ಸಂಗಮ ಸ್ವಾಮಿಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ. ಅದು ಲಕ್ಷ್ಮೀ ಹೆಬ್ಬಾಳ್ಕರು ಉಪಯೋಗ ಮಾಡ್ಕೊಂಡಾರ, ವಿನಯ್ ಕುಲಕರ್ಣಿನೂ ಮಾಡ್ಕೊಂಡಾನ, ಯಾವ ಎಂದ ಹಂದಿ ನಿಮ್ಗೆ ಹೇಳೈತ್ಲ ಹಂದಿನೂ ಮಾಡ್ಕೊಂಡೈತಿ ಅಂತ ಅಯೋಗ್ಯರು.
ಸರ್, ನಿಮ್ಗೆ ಆಫರ್ ಇತ್ತು ಮಂತ್ರಿ ಮಾಡ್ತೀವಿ ಅಂತ ಹೇಳಿ, ಹೋರಾಟ ಬಿಟ್ಟು ಬರ್ರಿ ಅಂತ ಹೇಳಿ.
ನನಗನೇ ಅವಶ್ಯ ಇಲ್ಲ ರೀ. ಮಂತ್ರಿಯಾಗಿ ಏನು ಮಾಡಂಗದೀರಿ? ಈ ಮಂತ್ರಿ ಇಲ್ಲಾರ್ದೇ ಇಷ್ಟು ಪವರ್ಫುಲ್ ಅದೀವಿ. ಮಂತ್ರಿ ಆದ್ರೆ ಏನು ಸುಮ್ಮ CM ಮನೆ ಮುಂದೆ ದಿನ ಮುಂದೆ ಹೋಗಿ ಸರ್ ಸರ್ ಅನ್ಬೇಕು. ಬೊಮ್ಮ ಮನೆಗೆ ಬರ್ತಿದ್ರು ಕೆಲವು ಮಂತ್ರಿಗಳು, ಏಯ್ ನಡೆಯಲೇ ಹತ್ತಿದ್ರು. ಎಷ್ಟು ಹತ್ತು ಗೌರವ ಕಳ್ಕೊಂಡು ನಾ ರಾಜಕಾರಣ ಮಾಡಿಲ್ಲ.
ಒಂದು
ಅದೇನು ಅವಶ್ಯನೂ ಇಲ್ಲ. ಅಷ್ಟು ಗೌರವ ಕಟ್ಕೊಂಡು ಅದು ಮಂತ್ರಿಯಾಗಿ ಒಂದಿಟ್ಟು ಲೂಟಿ ಮಾಡಿ ನಮಗೇನು ಅಷ್ಟು
ಈ ಪಂಚಮಸಾಲಿ ಶ್ರೀಗಳು ನಿಮ್ಮನ್ನ ಅಂದ್ರೆ ನಿಮ್ಮ ಪರವಾಗಿ ಮಾತಾಡಿದ್ದಕ್ಕೆ ಅವ್ರನ್ನ ಪೀಠದಿಂದ ತೆಗಿಬೇಕು ಅಂತ.
ಏನು ತಪ್ಪೇನಾಯ್ತು ರೀ? ಯಾವ್ರಿ ಅವ ತೆಗ್ಯಾವ
ನಾವು ಒರಿಜಿನಲ್ ಪಂಚಮಸಾಲಿ, ನಾವು ಸಂಘಟನೆ
ಸ್ವಾಮಿಗಳು ನಮ್ಮ
ನಿನ್ನೆ ಹುಬ್ಬಳ್ಳಿಯಲ್ಲಿ
ಕಟ್ಟಿದ್ದು.
ತಂದೆಯವರೆಲ್ಲ ಕೂಡಿ ಕಟ್ಟಿದ್ದು
ಸಭೆ ಕೂಡ ಆಗಿದೆ ಸರ್. ಸಭೆ ಮಾಡಿ ಸ್ವಾಮೀಜಿಗೆ ನಾವು ತಿಳುವಳಿಕೆ ಹೇಳ್ತೇವೆ, ಹೇಳದಿದ್ರೆ ನಾವು ಮುಂದಿನ ನಿರ್ಧಾರವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು.
ತಗೋತ ಹೇಳ್ರಿ, ಯಾವ ಮಗ ಬೇಡ ನಾನು. ಅವ್ರ ಹಿಂದಿದ್ರೆ ಯಾರು ಇದ್ರೆ ತಗೋಬೇಕಲ್ಲ.
2028ಕ್ಕೆ ಯತ್ನಾಳ್ ಅವರು ಏನು ಗೆದ್ದು ಬರಲಿ, ಅದನ್ನ ತಿರುಕನ ಕನಸನ್ನ ಕಾಣ್ತಿದ್ದ ಅಂತೇಳಿ ವಿಜಯಾನಂದ್
CM. ನೀವು ಆ ಹಂದಿಯ ಪ್ರಶ್ನೆಗಳಿಗೆ ಉತ್ತರ ಹೇಳುವುದಿಲ್ಲ, ದಯವಿಟ್ಟು ಕೇಳಬೇಡ್ರಿ.
ಸರ್. ಈಗ
ನೀವು ಅಂತಹ ಹಂದಿಗಳದ್ದು ಯಾಕೆ ಕೇಳ್ತೀರಪ್ಪ? ನಿಮ್ಗೆ ಯಾರು ವಿಜೇಂದ್ರ ಹೇಳಿ ಕಳ್ಸ್ಯಾನ? ಯಾಕಿಂಥ ಪ್ರಶ್ನೆ ಕೇಳಕತ್ತೀರಿ ನೀವು?
ಸರ್, ನಿಮ್ಮ ಸಮಾಜದವ್ರವರು, ನಿಮ್ಮ ಸಮಾಜದವ್ರು
ಏ ಇರಲ್ಲಕ್ಕದು ಏನು ಸಮಾಜಕ್ಕೆ ಅಷ್ಟೇ ನಾ ಸೀಮಿತ ಇಲ್ಲ. ಈ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ನಾ ಜನಪ್ರತಿನಿಧಿಯಾಗಿ ಕೆಲಸ ಮಾಡೀನಿ. ಯಾರು ಮಾತಾಡ್ಯಾರಿ ಇವತ್ತು? ಹಾಲು ಮತಕ್ಕೆ ST ಸೇರಿಸ್ಬೇಕಂದಿದ್ದು, 7.5% ಮಾಡಬೇಕು ವಾಲ್ಮೀಕಿ ಹಿಂದುಳಿದ ಜನಾಂಗಕ್ಕೆ. ಇವತ್ತು ತಳವಾರ ಇವು ನಮ್ಮ ಏನು ಅಂಬಿಗ ಇವರೆಲ್ಲರನ್ನೂ STಗೆ ಸೇರಿಸ್ಬೇಕಂತೇಳಿ ಯಾ ಬೊಮ್ಮಾಯಿ ಅಲ್ಲಿ ಸಿಂದಗಿ ಮತಕ್ಷೇತ್ರದಾಗ ವಚನ ಕೊಟ್ಟರು, ನಾವು ಸೇರಿಸ್ತೀನಿ ಅಂತೇಳಿ.
ಅಂಬಿಗ
ಅಲ್ಲಿ ಹೋಗಿ ಅಲ್ಲಿ ಬೇರೆ ನಾಟಕ ಚಾಲು ಮಾಡಿದ್ರು. ಅವಾಗ ನಾನೇ ಬೊಮ್ಮಾಯಿಗೆ ಕೇಳ್ದೇನೆ, ಇಲ್ಲಾಂದ್ರೆ ಅದು ಸೇರಿಸ್ತಿದ್ದೆ ಇಲ್ಲ ST.
ನಿಜ.
ಹಾಗಾಗಿ ನಾನು ಒಂದಲ್ಲ ಒಂದು ಜಾತಿಗೆ ಸೀಮಿತ ಇದ್ದೇನೆ. ನಾ ಎಲ್ಲರಿಗೂ ಸಮಸ್ತ ಹಿಂದೂಗಳ ಪ್ರತಿನಿಧಿಯಾಗಿ ಕೆಲಸ ಮಾಡೀನಿ. ಹಂದಿಗಳ ಬಗ್ಗೆ ನೀವು ಪ್ರಶ್ನೆ ಕೇಳಬೇಡ.
ಸರ್, ಯತ್ನಾಳ್ ಅವರ.
ಬಿಜೆಪಿಯಲ್ಲಿ.